ತುಂಗಭದ್ರ ನದಿ ವಿಚಾರದಲ್ಲಿ ಏನು ನಮಗೆ ಡ್ಯಾಮ್ ಅಲ್ಲಿ ಶಿಫ್ಟ್ ತುಂಬಿಕೊಂಡು ನಮ್ಗೆ ಏಳರಿಂದ ಮೂವತ್ತು ಟೀಮ್ಸ್ ಲಾಸ್ ಆಗ್ತಾ ಇದೆ ಆ ವಿಚಾರ ಕೂಡ ಪ್ರಸ್ತಾವನೆಯನ್ನ ನಾವು ಮಾಡಿದ್ದೇವೆ ಅದಕ್ಕೆ ಆಲ್ಟರ್ನೇಟ್ ಆಗಿ ನಾವು ನವಲೆ ಡ್ಯಾಮ್ ಮಾಡಬೇಕು ಅನ್ನೋದು ಒಂದು ಇನ್ನೊಂದು ಪ್ರಪೋಸಲ್ ಕೂಡ ನಮ್ಮ ಟೆಕ್ನಿಕಲ್ ಟೀಮ್ ನಮಗೆ ಕೊಟ್ಟಿದೆ ಈ ಹಿನ್ನೆಲೆಯಲ್ಲಿ ನಾನು ಆಂಧ್ರ ಮಿನಿಸ್ಟರ್ ಮತ್ತು ತೆಲಂಗಾಣ ಮೂರು ಮಿನಿಸ್ಟರ್ಸ್ ಮತ್ತು ಆಫೀಸರ್ಸ್ ಸಪ್ರೇಟ್ ಮೀಟಿಂಗ್ ಅಂತ ಕೂಡ ನಾವು ಮಾಡಿದೆ ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಗಮನಕ್ಕೂ ಕೂಡ ನಾವು ತೆಗೆದುಕೊಂಡು ಬಂದು ವಿಚಾರಿಸಬಹುದು ಆಂಧ್ರ ಸಿ ಎಮ್ಒ ಚಂದ್ರಬಾಬು ನಾಯ್ಡು ಅವರು ಕೂಡ ನಾನು ಪ್ರತ್ಯೇಕವಾಗಿ ನಾನು ಫೋನ್ ಮಾಡಿ ಈ ರೀತಿ ನಮ್ಮದು ಪ್ರಪೋಸಲ್ ಇದೆ ಇದ್ರ ಬಗ್ಗೆ ನಮಗೆ ಮೊದಲನೇ ವಾರ ಮಾರ್ಚ್ನಲ್ಲಿ ನಮಗೆ ಟೈಮ್ ಕೊಡಬೇಕು ನಾವೆಲ್ಲ ಡೀಮ್ ಬರ್ತೇವೆ ಅಂತ ಹೇಳಿ ಫ್ರಂಟ್ ಆಫ್ ಇರಿಗೇಷನ್ ಮಿನಿಸ್ಟರ್ ತೆಲಂಗಾಣ ಇರಿಗೇಷನ್ ಮಿನಿಸ್ಟರ್ ನಾವಿದ್ರು ಕೂಡ ಅವರ ಹತ್ರ ಮಾತಾಡಿ ಏನದು ಪ್ರಾಜೆಕ್ಟ್ ಅಂತ ನಾವು ತಿಳಿಸಿದ್ದೇವೆ ಈ ವಾರ ಡೇಟ್ ಕೊಡ್ತಾರೆ ನಾನೇ ಅಂತ ಚೀಫ್ ಮಿನಿಸ್ಟರ್ ಕೂಡ ತಿಳಿಸಿದ್ದಾರೆ ಚಂದ್ರಬಾಬು ನಾಯ್ಡು ಸೊ ಸದ್ಯದಲ್ಲಿ ಅವ್ರು ಕೊಟ್ಟ ತಕ್ಷಣ ನಾನೇ ಬರ್ತೀನಿ ಅಂತ ಹೇಳಿದ್ದೆ